ನಮಸ್ಕಾರ, welcome to YOYO TV Kannada. ರಾಜ್ಯದ Channapatna, ಶಿಗ್ಗಾಂವಿ ಹಾಗೂ ಸಂಡೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯ ಮತದಾನ ಮುಗಿದಿದ್ದು ಫಲಿತಾಂಶಕ್ಕೆ ಎದುರು ನೋಡ್ತಿದ್ದಾರೆ. ಈ ನಡುವೆ ಯಾರು ಗೆಲ್ತಾರೆ ಎಂಬ ಭರ್ಜರಿ ಭರಾಟೆ ನಡೆಯುತ್ತಿದೆ. ಈ ಪೈಕಿ Channapatna ಕ್ಷೇತ್ರದಲ್ಲಿ ಯಾರು ಶಾಸಕರು ಎನ್ನುವ ಚರ್ಚೆ ಮುಖ್ಯವಾಗಿದೆ. ರಿಸಲ್ಟ್ ಇದೇ ತಿಂಗಳು 23ಕ್ಕೆ ಹೊರಬೀಳಲಿದೆ. ಇದಕ್ಕೂ ಮುನ್ನ Channapatna ಕ್ಷೇತ್ರದ ಬಗ್ಗೆ ಇತರ ಜಿಲ್ಲೆಯ ಜನರು ಕೂಡ ಆಸಕ್ತರಾಗಿದ್ದಾರೆ. ಹೀಗಾಗಿ ಕ್ಷೇತ್ರಕ್ಕೆ ದೊಡ್ಡ ಮಟ್ಟದಲ್ಲೇ ಬಾಜಿ ಕಟ್ಟಲಾಗ್ತಿದೆ. ಚನ್ನಪಟ್ಟಣದಲ್ಲಿ Nikhil Kumaraswamy ಹಾಗೂ CP Yogeshwar ಅಖಾಡದಲ್ಲಿದ್ದಾರೆ. ಈ ಚುನಾವಣೆ ತೀವ್ರ ಹಣಾಹಣಿಗೆ ಕಾರಣವಾಗಿದೆ. ಹೌದು, ಸಂಡೂರು ಮತ್ತು ಶಿಗ್ಗಾವಿ ಎರಡೂ ಕ್ಷೇತ್ರಗಳ ಪೈಕಿ ಒಂದು ಕಾಂಗ್ರೆಸ್ ಮತ್ತೊಂದು ಬಿಜೆಪಿಗೆ ಹೆಚ್ಚಿನ ಒಲವಿದೆ ಎನ್ನಲಾಗ್ತಿದೆ. ಆದ್ರೆ ನಾವಿವಾಗ ಚನ್ನಪಟ್ಟಣದ ವಿಷಯದ ಬಗ್ಗೆ ಮಾತಾಡೋದಾದ್ರೆ ಈ ಕ್ಷೇತ್ರದಲ್ಲಿ ಗೆಲುವು 50-50 ಚಾನ್ಸಸ್ ಇದೆ ಎನ್ನಲಾಗ್ತಿದೆ. NDA Vs Congress ನಡುವಿನ ಪೈಪೋಟಿಗೆ ಸಂಖ್ಯಾಶಾಸ್ತ್ರದ ಲೆಕ್ಕಾಚಾರವನ್ನ ಮುಂದೆ ಇಡಲಾಗ್ತಿದೆ. ಇಲ್ಲಿ 3 ಮತ್ತು 9 ಅಂಕಿಗಳನ್ನ ಪರಿಗಣನೆಗೆ ತೆಗೆದುಕೊಳ್ಳಲಾಗಿದೆ. ಚುನಾವಣೆಯ ಮೊದಲಿನಿಂದಲೂ ಖಚಿತ ಗೆಲುವಿನ ಬಗ್ಗೆ ಕಮಲ ದಳದ ದೋಸ್ತಿ ಅಭ್ಯರ್ಥಿ Nikhil Kumaraswamy ಒಂದೇ ದಾಟಿಯಲ್ಲಿ ಇದ್ರೆ, ಕಾಂಗ್ರೆಸ್ ಅಭ್ಯರ್ಥಿ ಯೋಗೇಶ್ವರ್ ಮಾತ್ರ ಮತದಾನದ ಬಳಿಕ ಸೋಲಿನ ಭಯವನ್ನ ಹೊರಹಾಕಿದ್ದು ಕಾಂಗ್ರೆಸ್ ಅನ್ನೇ ಎಚ್ಚರಿಸಿದೆ. ಇನ್ನು ಕಳೆದ ಚುನಾವಣೆಯಲ್ಲಿನ ಮತದಾನ ನೋಡಿದ್ರೆ ಯಾರ ಗೆಲುವು ಎಂದು ಅಂದಾಜಿಸಬಹುದಿತ್ತು. ಆದ್ರೆ ಈ ಬಾರಿಯ ಜಂಗಿ ಕುಸ್ತಿ ನೋಡಿದ್ರೆ ಆಗ ಹೇಳೋಕೆ ಆಗೋದೇ ಇಲ್ಲ. ರಾಜಕೀಯ ವಿಶ್ಲೇಷಣೆಯಲ್ಲಿ ಇದೆಲ್ಲ ಹುಸಿಯಾಗಿಲ್ಲ. ಈಗ ಸಂಖ್ಯಾಶಾಸ್ತ್ರ ಧ್ವನಿ ಎತ್ತಿದೆ. ಸೋಲಿಗೆ ಒಂದು ಕೌಂಟ್, ಗೆಲುವಿನ ಮತ್ತೊಂದು ಕೌಂಟ್ ನಮೂದಿಸಲಾಗುತ್ತಿದೆ. ಯಾರೇ ಗೆದ್ರು ಮತಗಳ ಅಂತರ ಮಾತ್ರ ಸಮಬಲ ಇರಬಹುದು ಎನ್ನಲಾಗ್ತಿದೆ. ಆದ್ರೆ ಕಳೆದ ವಿಧಾನಸಭೆಯಲ್ಲಿ ಬಂದ ಮತಗಳನ್ನ ನೋಡಿದ್ರೆ ಈ ಬಾರಿ ನನಗೆ ಗೆಲುವು ಎಂದು CP Yogeshwar ಹೇಳಿಕೆ ನೀಡ್ತಿದ್ದಾರೆ. ಇನ್ನು ಅಂಕಿ ಲೆಕ್ಕಕ್ಕೆ ಬರೋದಾದ್ರೆ ಇದು ಸಿಪಿ ಯೋಗೇಶ್ವರ್ಗೆ ಇದು 9ನೇ ವಿಧಾನಸಭೆ ಚುನಾವಣೆ. 9 ಅಂಕಿ ಅಂಶ ಹೇಗೆ ಅದೃಷ್ಟ ಕುಲಾಯಿಸುತ್ತದೆ, ಈ 9 ಸಂಖ್ಯೆ ನಂಟಿನ ಗುಟ್ಟು ಹೇಗೆ ಹೊರಬರಲಿದೆ ಎಂಬುದು ನಿಗೂಢವಾಗಿದೆ. ಹಾಗೆ ದಳಪಡೆಯ ಕುಡಿ Nikhil Kumaraswamy ಅವರಿಗೆ ಇದು 3ನೇ ಚುನಾವಣೆ. ಇವರ ಮೂಲಕ ತಮ್ಮ ರಾಜಕೀಯ ಕನಸನ್ನ ನನಸು ಮಾಡಿಸಿಕೊಳ್ಳಲು ಕೇಂದ್ರ ಸಚಿವ HD Kumaraswamy ರಣತಂತ್ರ ಹೆಣೆಯುತ್ತಲೇ ಇದ್ದಾರೆ. ಕಮಲದ ದೋಸ್ತಿಯಿಂದ ಬಲ ಪಡೆದ ಜೆಡಿಎಸ್ ಭರ್ಜರಿ ಪೈಪೋಟಿ ನೀಡಿದ್ದು ಮಾತ್ರ ಸುಳ್ಳಲ್ಲ. ಒಟ್ಟಾರೆ ಈ ಬಾರಿ ಗೆಲ್ಲುವ ಕುದುರೆ ಯಾರು ಎಂಬ ಲೆಕ್ಕಾಚಾರ ತೀವ್ರಗೊಂಡಿದೆ. ಕ್ಷೇತ್ರಗಳಲ್ಲಿ ಬೆಟ್ಟಿಂಗ್ ಭರ್ಜರಿಯಾಗಿ ನಡೆಯುತ್ತಿದ್ದು, Channapatna ಕ್ಷೇತ್ರದಲ್ಲಂತೂ ದೊಡ್ಡ ಮಟ್ಟದಲ್ಲಿ ನಡೆಯುತ್ತಿದೆ. ಯಾರಿಗೆ ಗೆಲುವು, ಗೆಲ್ಲುವ ಅಂತರ ಎಷ್ಟು ಇತ್ಯಾದಿ ಆಧಾರದಲ್ಲಿ ಬೆಟ್ಟಿಂಗ್ ನಡೆಯುತ್ತಿರುವುದು ಆಶ್ಚರ್ಯ ಮೂಡಿಸಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.